ವೀಕ್ಷಕರೇ, ಕನ್ನಡ ಬಿಗ್ ಬಾಸ್ ಇನ್ನೇನು ಕೆಲವೇ ತಿಂಗಳಲ್ಲಿ ಶುರುವಾಗಲಿದೆ. ತುಂಬ ಜನಕ್ಕೆ ಬಿಗ್ ಬಾಸ್ ಏನಂತ ಗೊತ್ತು, ಕೆಲವೊಬ್ಬರಿಗೆ ಬಿಗ್ ಬಾಸ್ ಏನಂತ ಗೊತ್ತಿಲ್ಲ. ಏನಪ್ಪ ಬಿಗ್ ಬಾಸ್ ಇದು ಏನಪ್ಪ ಅಂದರೆ, 15ರಿಂದ 17 ಜನ ಕಂಟೆಸ್ಟೆಂಟ್ಸ್ನ ಮೊದಲಿಗೆ ಒಳಗೆ ಬಿಡ್ತಾರೆ. ನಂತರ 50 ದಿನದ ನಂತರ ವರ್ಲ್ಡ್ ಕಾರ್ಡ್ ಎಂಟ್ರಿ ಆಗಿ ಒಂದು 3 ಜನ ಬರ್ತಾರೆ. ವಾರ ವಾರ ಕ್ಯಾಪ್ಟನ್ಗಳನ್ನು ಚೇಂಜ್ ಮಾಡ್ತಾ ಹೋಗ್ತಾರೆ. ಯಾವ ಥರ ಕ್ಯಾಪ್ಟನ್ನ ಆಯ್ಕೆ ಮಾಡ್ತಾರೆ ಅಂದರೆ, ಕೆಲವೊಂದು ವಾರ ಚಟುವಟಿಕೆಗಳ ಮೂಲಕ ಆಯ್ಕೆ ಮಾಡ್ತಾರೆ, ಕೆಲವೊಂದು ವಾರ ಕಂಟೆಸ್ಟೆಂಟ್ಗಳ ವೋಟ್ ಮೇಲೆ ಆಯ್ಕೆ ಮಾಡ್ತಾರೆ. ಅದೇ ರೀತಿ ಎಲ್ಲ ಕಂಟೆಸ್ಟೆಂಟ್ಗಳು ಕ್ಯಾಪ್ಟನ್ನ ಮಾರ್ಗವಾಗಿ ಇರುತ್ತಾರೆ. ಈ ಎಲ್ಲ ಕಂಟೆಸ್ಟೆಂಟ್ಗಳು ವಾರದಲ್ಲಿ ಚಟುವಟಿಕೆಗಳನ್ನು ಆಡಿಸ್ತಾರೆ. ನೆಕ್ಸ್ಟ್ ಅದ ನಂತರ ಶನಿವಾರ ಕಿಚ್ಚನ ಪಂಚಾಯಿತಿ ಇರುತ್ತೆ. ಕಿಚ್ಚನ ಪಂಚಾಯಿತಿಯಲ್ಲಿ ಯಾವುದು ಸರಿ ಯಾವುದು ತಪ್ಪು ಎನ್ನುವುದು ಇರುತ್ತದೆ. ನಂತರ ವಾರದ ಕೊನೆಯಲ್ಲಿ ಭಾನುವಾರದಂದು ಎಲಿಮಿನೇಷನ್ ಇರುತ್ತೆ. ಎಲಿಮಿನೇಷನ್ ಯಾವ ಥರ ಅಂದರೆ, ಫಸ್ಟಿಗೆ ಎಲ್ಲ ಕಂಟೆಸ್ಟೆಂಟ್ಗಳು ಒಬ್ಬರೊಬ್ಬರು ಎರಡೆರಡು ಓಟನ್ನು ಹಾಕಬೇಕು. ಯಾರಿಗೆ ಎರಡಕ್ಕಿಂತ ಹೆಚ್ಚು ಓಟು ಬೀಳ್ತಾವೋ, ಎರಡಕ್ಕಿಂತ ಹೆಚ್ಚುಗಳು ಓಟು ಬೀಳ್ತಾವೋ ಅವರು ನಾಮಿನೇಷನ್ ಆಗಿರ್ತಾರೆ. ಆ ನಾಮಿನೇಷನ್ ಆಗಿದ್ದವರಿಗೆ ಜನರು ವೋಟ್ ಮಾಡ್ತಾರೆ. ಆ ಓಟಲ್ಲಿ ಯಾರು ಹೈಯೆಸ್ಟ್ ಬಂದಿರ್ತಾರೆ ಅವರು ಸೇವ್ ಆಗ್ತಾ ಅಂತ ಹೋಗ್ತಾರೆ. ಯಾರು ಲೋಯೆಸ್ಟ್ನಲ್ಲಿ ಇರ್ತಾರೆ ಆ ವಾರದ ಕೊನೆಯಲ್ಲಿ ಎಲಿಮಿನೇಷನ್ ಆಗಿ ಹೋಗ್ತಾರೆ. ಇದೇ ರೀತಿ ಬಿಗ್ ಬಾಸ್ ಶೋ ನಡೆಸಿಕೊಂಡು ಹೋಗ್ತಾರೆ. ಈಗ ಮುಂದೆ ಬರುವ 11ನೇ ಸೀಸನ್ನಲ್ಲಿ ಯಾವ ಯಾವ ಕಂಟೆಸ್ಟೆಂಟ್ಗಳು ಬರ್ಬೋದು ಎಂಬ ಕುತೂಹಲ ಇದೆ. ಹಾಗೂ ಸುದೀಪ್ ಅವರೇ ನಡೆಸಿಕೊಡ್ತಾರೆ ಎಂಬ ಕುತೂಹಲನೂ ಕೂಡ ಇದೆ. ಯಾಕಂದರೆ ಮುಂದಿನ ಸೀಸನ್ ಸುದೀಪ್ ಅವರು ನಡೆಸಿಕೊಡೋದಿಲ್ಲ ಎಂಬ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ಈ ವಾರಿನೂ ಸುದೀಪ್ ಅವರು ಇರ್ತಾರಾ ಅಥವಾ ಬೇರೆಯವರು ನಡೆಸಿಕೊಡ್ತಾರಾ ಎಂಬ ಕುತೂಹಲನೂ ಕೂಡ ಇದೆ. ಅದ ನಂತರ ಯಾವ ಯಾವ ಕಂಟೆಸ್ಟೆಂಟ್ಗಳು ಬರಬಹುದು ಎಂಬ ಕುತೂಹಲನೂ ಕೂಡ ಇದೆ. ಈ ಬಿಗ್ ಬಾಸ್ ಸೀಸನ್ನಲ್ಲಿ ಕಂಟೆಸ್ಟೆಂಟ್ಗಳು ಯಾವ್ಯಾವ ಥರ ಬರ್ಬೋದು ಅಂದರೆ, ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದಂಥ ಕಂಟೆಸ್ಟೆಂಟ್ಸ್ಗಳು ಬರ್ತಾರೆ, ಕೆಲವೊಂದು ಧಾರಾವಾಹಿಗಳ ಮೂಲಕ ಬರ್ತಾರೆ, ಕೆಲವೊಂದು ಸಿನಿಮಾ ಇಂಡಸ್ಟ್ರಿ ಸಿನಿಮಾದಲ್ಲಿ ಹೆಸರುವಾಸಿ ಮಾಡಿದಂಥವರು ಕೂಡ ಬರ್ತಾರೆ, ಕೆಲವೊಬ್ಬರು ಬಿಸ್ನೆಸ್ ಮ್ಯಾನ್ಗಳು, ಕೆಲವೊಬ್ಬರು ಪತ್ರಕರ್ತರು, ಕೆಲವೊಬ್ಬರು ನ್ಯೂಸ್ನವರು, ಕೆಲವೊಬ್ಬರು ಸಿಂಗರ್ಸ್ಗಳು, ಕೆಲವೊಂದು ಸಲ ಕಾಮನ್ ಮ್ಯಾನ್ಗಳಿಗೂ ಅವಕಾಶ ಮಾಡಿಕೊಡ್ತಾರೆ. ಯಾವ್ಯಾವ ಥರ ಸೆಲೆಬ್ರಿಟಿಗಳು ಬರ್ತಾರೆ ಎಂಬ ಕುತೂಹಲ ಕೂಡ. ಈ ಬಿಗ್ ಬಾಸ್ ಶೋ ನಡೆಯುವುದು ಎಲ್ಲಿ ಗೊತ್ತಾ? ಈ ಬಿಗ್ ಬಾಸ್ ಶೋ ನಡೆಯುವುದು ಬಿಡದಿಯ ರಾಮನಗರದಲ್ಲಿ ಒಂದು ಊರೊಳಗೆ ಒಂದು 2 ಎಕರೆ ಹೊಲದಲ್ಲಿ ಒಂದು ಸೆಟ್ ಹಾಕಿ ಅಲ್ಲಿ ಶೋನ ನಡೆಸಿಕೊಡ್ತಾರೆ. ಬಿಗ್ ಬಾಸ್ ವಿನ್ನರಿಗೆ ಕ್ಯಾಶ್ ಪ್ರೈಸ್ ಎಷ್ಟು ಕೊಡ್ತಾರೆ ಗೊತ್ತಾ? ಫಸ್ಟ್ ವಿನ್ನರಿಗೆ 50 ಲಕ್ಷ ರೂಪಾಯಿ ಕೊಡ್ತಾರೆ.